ನಮಸ್ಕಾರ ಸ್ನೇಹಿತರೆ, ಸಾಫ್ಟ್ ಪೈಲಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪಿಗ್ಮಿ ಮಷಿನ್ನಲ್ಲಿ ಬ್ಯಾಂಕ್ ನೇಮನ್ನು ಹೇಗೆ ಹಾಕಬೇಕು ಅಂತ ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ನಿಮ್ಮ ಪಿಗ್ಮಿ ಮಷಿನ್ ಅನ್ನು ಆನ್ ಮಾಡಿ. ನಂತರ ಕೀಪ್ಯಾಡ್ನಲ್ಲಿರುವ ಇ ಎಸ್ ಸಿ ಬಟನ್ ಅನ್ನು ಒಮ್ಮೆ ಪ್ರೆಸ್ ಮಾಡಿ. ಇದಾದ ಮೇಲೆ ಕೀಪ್ಯಾಡ್ನಲ್ಲಿ ಕಾಣಿಸುವ ಎಫ್ ಎನ್ ಅಥವಾ I button ಅನ್ನು ಪ್ರೆಸ್ ಮಾಡಿ. ಈಗ ನಿಮಗೆ ಮೇನ್ ಮೆನು ಲಿಸ್ಟ್ ಕಾಣಿಸುತ್ತದೆ. ಅಲ್ಲಿ ಫ್ಯಾಕ್ಟರಿ ಸೆಟ್ಟಿಂಗ್ ಆಯ್ಕೆ ಮಾಡಲು ಒಂದನ್ನು ಒತ್ತಿರಿ. ಮಷೀನ್ನಲ್ಲಿ ಎಂಟರ್ ಪಾಸ್ವರ್ಡ್ ಎಂದು ಕೇಳಿದಾಗ ಮುಂದಿನ ಲಿಸ್ಟ್ನಲ್ಲಿ ಬ್ಯಾಂಕ್ ನೇಮನ್ನು ಆಯ್ಕೆ ಮಾಡಲು ಒಂದನ್ನು ಒತ್ತಿರಿ. ನ್ಯೂ ಮಷೀನ್ ಇತ್ತು ಅಂದ್ರೆ ಅಲ್ಲಿ ಡಿಫಾಲ್ಟ್ ಆಗಿ ಯಾವುದೇ ಸಂಸ್ಥೆಯ ಹೆಸರು ಇರುವುದಿಲ್ಲ. ಒಂದು ವೇಳೆ ಹಳೆಯ ಮಷೀನ್ ಇತ್ತು ಅಂದರೆ ಆ ಸಂಸ್ಥೆಯ ಹೆಸರನ್ನು ತೆಗೆಯಲು ಶಿಫ್ಟ್ ಮತ್ತು ಸಿ ಬಟನ್ ಪ್ರೆಸ್ ಮಾಡಿ. ಇವಾಗ ಹಳೆಯ ಸಂಸ್ಥೆಯ ಹೆಸರು ಕಾಣಿಸುವುದಿಲ್ಲ. ಇನ್ನೊಮ್ಮೆ ಶಿಫ್ಟ್ ಬಟನ್ ಪ್ರೆಸ್ ಮಾಡಿ ಅಲ್ಲಿ ನಿಮ್ಮ ಸಂಸ್ಥೆಯ ಹೆಸರನ್ನು ಹಾಕಿ. ಎಕ್ಸಾಂಪಲ್, ಇಲ್ಲಿ ನಾನು ಸಾಫ್ಟ್ ಪೈಲಟ್ ಯೂಟ್ಯೂಬ್ ಚಾನೆಲ್ ಅಂತ ಹಾಕ್ತಾ ಇದ್ದೀನಿ. ಬ್ಯಾಂಕ್ ನೇಮ್ ಲೈನ್ ಒಂದರಲ್ಲಿ ಸಾಫ್ಟ್ ಪೈಲಟ್ ಹಾಕಿ ಎಂಟರ್ ಮಾಡಿ. ನಂತರ ಬ್ಯಾಂಕ್ ನೇಮ್ ಲೈನ್ ಎರಡು ಕಾಣಿಸುತ್ತದೆ. ಅಲ್ಲಿ ಉಳಿದ ಹೆಸರನ್ನು ಹಾಕಿ ಯೂಟ್ಯೂಬ್. ಇಲ್ಲಿ ಸ್ಪೇಸ್ ಕೊಡಲು shift plus C plus shift channel ಹಾಕಿ ಎಂಟರ್ ಮಾಡಿ. ಈಗ ಎಸ್ಕೇಪ್ ಬಟನ್ ಅನ್ನು ಸತತವಾಗಿ ಎರಡು ಸಲ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.